ಬಸವನ ಬಾಗೇವಾಡಿಯಿಂದ.
ಈಗಲೇ ಬಂದಿಯಪ್ಪ, ಈಗಲೇ ಬಂದಿ. ಕಿರಣ,
ಹೇಳಪ್ಪ.
ನಿಮ್ಮಣ್ಣ ರವಿ ಹೇಳ್ತಿದ್ದ, ನಿನ್ನ ಮುಂದಿನ ವಿದ್ಯಾಭ್ಯಾಸಕ್ಕಾಗಿ ಧಾರವಾಡ ಹೊರಟೆ ಅಂತ. ಏಕೆ ಇನ್ನು ಹೋಗಿಲ್ಲವೇನು?
ಹೋಗಬೇಕೆಂದಿದ್ದೇನಪ್ಪ, ಹೋಗಬೇಕೆಂದಿದ್ದೇನೆ. ಆದರೆ ಆ ಧಾರವಾಡ ಅಂತ ಸಿಟಿಯಲ್ಲಿ ನಮ್ಮಂತ ಕಡು ಬಡವರು ಓದಬೇಕೆಂದರೆ ಅಪ್ಪ, ಲೆಕ್ಕವಿಲ್ಲದಷ್ಟು ಹಣದ ಹೊಳೆಯನ್ನೇ ಹರಿಸಬೇಕಾಗುತ್ತದೆ ಅಪ್ಪ, ಹಣದ ಹೊಳೆಯನ್ನೇ ಹರಿಸಬೇಕಾಗುತ್ತದೆ.
ಹೌದಪ್ಪ.
ಅದು ಅಲ್ಲದೆ ನಾನೀಗ BA LLB ಕೊನೆಯ ಪರೀಕ್ಷೆಯ ಹಂತದಲ್ಲಿರುವಾಗ ನನಗೀಗ ಫೀ ಕಟ್ಟಲು 50,000 ಹಣ ಬೇಕೇ ಬೇಕಪ್ಪ, ಬೇಕೇ ಬೇಕು.
ಏನು 50,000?
ಹೌದಪ್ಪ, ಫೀ ಕಟ್ಟಲು ನಾಳೆ ಕೊನೆ ತಾರೀಕು ಕೂಡ ಇದೆಯಪ್ಪ. 50,000 ಹಣ ಹೊಂದಿಸಿಕೊಡೆಂದು ಈ ನನ್ನ ಅಣ್ಣನ ಮುಂದೆ ಒಂದು ವಾರದಿಂದಲೂ ಹೇಳುತ್ತಾನೇ ಬಂದಿರ್ಬೇಡಪ್ಪ. ಆದರೆ ಇದುವರೆಗೆ ಅದರ ಅರಿವೇ ಅವರಿಗೆ ಇಲ್ಲದಂತಾಗಿದೆಯಪ್ಪ. ಅಪ್ಪ, ನನಗನ್ಸಿದಂತೆ ನಾನು ಕೂಡ ಈ ನನ್ನ ಅಣ್ಣನಂತೆ ಪದವಿಯನ್ನು ಮುಗಿಸಿದರೂ ಕೂಡ ಆ ದೇವ ಶ್ರೀ ಗುರು ಬೀರಸಿದ್ದೇಶ ನನ್ನ ಹಣೆಯ ಬರದಲ್ಲಿ ಕೂಡ ಈ ನನ್ನ ಅಣ್ಣನಂತೆ ಕೂಲಿ ಮಾಡುವ
ಯಾಕಪ್ಪ? ಹಾ ಕಿರಣ, ಕೂಲಿ ಅಂತ ಮುಂದೊಂದು ಮಾತಾಡಬೇಡಪ್ಪ, ಒಂದು ಮಾತಾಡಬೇಡ.
ಮತ್ತೇನು ಮಾಡಲಪ್ಪ, ನನಗೀಗ ಫೀ ಕಟ್ಟಲು 50,000 ಹಣ ಯಾರು ಕೊಡುವರಪ್ಪ, ಯಾರು ಕೊಡುವರು?
ನೋಡು ಕಿರಣ್, ನೀ ನಂದನಿ ನಿಮ್ಮ ಅಣ್ಣ, ನೀನು ಪಾಲಿ ಕಟ್ಟುಕನಲ್ಲಪ್ಪ, ಕಟ್ಟುಕನಲ್ಲ. ನೀನು ಕೇಳಿದ 50,000 ಹಣ ತಂದು ರವಿ ಸದ್ಯಕ್ಕೆ ಕೈಲಿ ಕೊಟ್ಟಿದ್ದೇನಪ್ಪ, ಕೊಟ್ಟಿದ್ದಾನೆ.
ಅಂದರೆ ಏನಪ್ಪ, ನಾನು ಕೇಳಿದ 50,000 ಹಣ ಈ ನನ್ನ ಅಣ್ಣ ಈಗಾಗಲೇ ನಿನ್ನ ಕೈಲಿ ಕೊಟ್ಟಿದ್ದಾನೇನಪ್ಪ?
ಹೌದು ಕಿರಣ್.
ಸಂತೋಷವಪ್ಪ, ಸಂತೋಷ.
ಈ ನೋಡಪ್ಪ, ಈ ಹಣ ತರಬೇಕಾದ್ರೆ ನಿಮ್ಮಣ್ಣ ರವಿ ಬಹಳ ಕಷ್ಟಪಟ್ಟು ತಂದಿದ್ದಾನೆ. ಈ ಹಣ ಬಳಸಬೇಕಾದ್ರೆ ಬರೀ ವಿದ್ಯಾಕ ಎಷ್ಟೇ ಬಳಸಬೇಕು, ಮುಂದೆ ಯಾತಕ್ಕೋಸ್ಕರ ಖರ್ಚು ಮಾಡಬಾರ್ದು.
ಇಲ್ಲಪ್ಪ ಇಲ್ಲ, ಅಣ್ಣನು ತನ್ನ ಕಷ್ಟದ ಕಣ್ಣೀರಿನ ಬೆವರು ಹಣೆಯಿಂದ ಸಂಪಾದನೆ ಮಾಡಿದ ಈ ಹಣವನ್ನು ನಾನೇನಾದ್ರೂ ಅಣ್ಣ ಕೆಲಸಕ್ಕೆ ಬಳಸಿದರೆ ಮೆಚ್ಚುವನೇನಪ್ಪ ಕಲ್ಯಾಣದ ಶ್ರೀ ಗುರು ಬಸವೇಶ.
ಹಾಗಾದರೆ ತೆಗೆದುವಪ್ಪ ಹಣವನ್ನು. ಈ ಅಪ್ಪ ಹೋಲ್ ಬಿಡಪ್ಪ. ಕಿರಣ, ಇನ್ನು ಮೇಲೆ ಮುಂದೆ ಯಾವ ಡಿಗ್ರಿ ಓದಕ್ಕೆ ಮಾಡ್ರಿ?
ಏನಪ್ಪ? ಅಪ್ಪ, ಮುಂದೆ ನಾನು BA LLB ಈ ಡಿಗ್ರಿಯನ್ನು ಮುಗಿಸಿದ್ದೆ. ಆದರೆ ಮುಂದೆ ವಕೀಲ ವೃತ್ತಿಯನ್ನು ಮಾಡಿ ಇದಕ್ಕಿಂತಲೂ 10 ಪಟ್ಟು ಹಣವನ್ನು ನಾನು ಕೂಡ ಚೆನ್ನಾಗಿ ಗಳಿಸಬಲ್ಲೆ ಅಪ್ಪ, ಗಳಿಸಬಲ್ಲೆ.
ಆ ತಪ್ಪು ಮಗು, ತಪ್ಪು.
ಏನಪ್ಪ ನೀನು, ಹಣ ಗಳಿಸುವುದು ಈ ಕಲಿಯುಗದಲ್ಲಿ ತಪ್ಪೇ ಅಂದರೆ ನಿನ್ನ ಮಾತಿನ ಅರ್ಥ?
ಹೌದು ಕಿರಣ್. ನೋಡಪ್ಪ, ಈ ಅನ್ಯಾಯದಿಂದ ಬರೋ ಹಣ ಗಳಿಸಿದ ಮುಂದೆ ಕೇಡು ತಪ್ಪಿದ್ದಲ್ಲಪ್ಪ, ತಪ್ಪಿದ್ದಲ್ಲ.
ಅಪ್ಪ
ಕಿರಣ, ಇರಿದುಗಳು ಕೂಡಿಟ್ಟ ಧಾನ್ಯ ಏನು ನನಗೆ ಕೂಡಿಟ್ಟ ಮಧು. ಈ ಅನ್ಯಾಯದಿಂದ ಬರೋ ಹಣ ಇದು ಎಂದೂ ಶಾಶ್ವತಲ್ಲಪ್ಪ, ಶಾಶ್ವತ ಅಲ್ಲ.
ಆಗಿಲ್ಲಪ್ಪ, ನೀನು ಅಂದಂತೆ ನ್ಯಾಯ ಅನ್ಯಾಯವನ್ನು ಪರಮಾವರ್ಷಿಸಿ ಪ್ರಾಮಾಣಿಕವಾಗಿ ನ್ಯಾಯ ದೊರಕಿಸಿಕೊಡಲು ನಾನಾದ್ರೂ ಪ್ರಯತ್ನ ಮಾಡ್ತೀನಪ್ಪ, ಪ್ರಯತ್ನ ಮಾಡ್ತೀನಿ.
ಕಿರಣ,
ಹೇಳಣ್ಣ.
ಕತ್ತಲಾಗದೆ ನಕ್ಷತ್ರ ಕಾಣುವುದಿಲ್ಲ.
ನಿಜ ಅಲ್ಲ ನಿನ್ನ ಮಾತು.
ಕಷ್ಟಪಡದೆ ಈ ಜೀವನದಲ್ಲಿ ಸುಖವೆಂದೆಂದಿಗೂ ಸಿಗಲಾರದಪ್ಪ. ಈ ಬಾಳ ಬಂಡಿ ಸಾಗಬೇಕಾದರೆ ಸಾವಿರಾರು ಕಲ್ಲು ಮುಳ್ಳುಗಳ ಅಡಚಣೆ ಬರುವುದು ಸಹಜ ಕಣಪ್ಪ, ಸಹಜ. ಕಿರಣ, ಸಾವಿರ ಮುಳ್ಳುಗಳ ಮಧ್ಯೆ ಅದೇಗೆ ಅರಳಿ ಮಿಂಚುವುದು ಆ ಗುಲಾಬಿ ಹೂವು. ಅದರಂತೆ ನೀನು ಕೂಡ ಕಷ್ಟಪಟ್ಟು ಓದಿ ಒಬ್ಬ ದೊಡ್ಡ ಅಧಿಕಾರಿಯಾಗಿ ಬರಬೇಕೆಂಬುದು ಈ ನಿನ್ನ ಅಣ್ಣನ ಆಸೆ ಕಣಪ್ಪ, ಈ ನಿನ್ನ ಕಿರಣ, ನೀನೊಬ್ಬ ಉನ್ನತ ಅಧಿಕಾರಿಯಾಗಿ ಕಷ್ಟದಲ್ಲಿರುವ ಈ ನಮ್ಮೂರಿನ ಜನರಿಗೆ ಸಹಾಯ ಮಾಡುವ ಸದ್ಗುಣಿ ನೀನಾಗಬೇಕು.
ಆಯ್ತು, ಆಯ್ತಣ್ಣ.
ಇದು ಹಾ ತೆಗೆದುಕೊಳ್ಳಪ್ಪ.
ಇದೇನಣ್ಣ?
ಕಿರಣ, ನಿನಗೆ ಮೊದಲೇ ಬಸ್ ಟಿಕೆಟ್ ಕೂಡ ಬುಕ್ ಮಾಡಿಸಿದ್ದೇನೆ.
ಅಂದರೆ ನನ್ನ ಈ ನಿನ್ನ ತಮ್ಮನಿಗೆ ಯಾವುದೇ ತೊಂದರೆ ಆಗಬಾರದು ಅಂತ ಮೊದಲೇ ಬಸ್ ಟಿಕೆಟ್ ಅನ್ನು ಕೂಡ ರಿಸರ್ವೇಶನ್ ಮಾಡಿಸ್ಕೊಂಡೇ ಬಂದಿರುವಣ್ಣ.
ಹೌದು ಕಣೋ.
ಆಯ್ತಣ್ಣ.
ಹಾಗೆ ಈ ಬ್ಯಾಗಿನಲ್ಲಿ ನಿನಗೆ ಇಷ್ಟವಾದ ತಿಂಡಿ ತಿನಿಸುಗಳು ಹಾಗೂ ನಿನ್ನ ಬಟ್ಟೆ ಬರೆಲ್ಲ ಹಾಕಿ ಪ್ಯಾಕ್ ಮಾಡಿ ರೆಡಿ ಮಾಡಿದ್ದೀನಪ್ಪ. ನೀನು ಕಿರಣ ಕ್ಷೇಮವಾಗಿ ಹೋಗಿ ಲಾಭವಾಗಿ ಬರಬೇಕಪ್ಪ ಕಿರಣ, ಲಾಭವಾಗಿ ಬರಬೇಕು.
ಆಗಲಿ. ನೀನು ಯಾವ ಜನ್ಮದಲ್ಲಿ ನನಗೆ ತಂದೆಯಾಗಿದ್ದೆಯೋ, ತಾಯಿಯಾಗಿದ್ದೆಯೋ ಅಥವಾ ಗುರು ಆಗಿದ್ದೆಯೋ.
ಕಿರಣ,
ಹೌದಣ್ಣ, ಏಕೆಂದರೆ ನನಗೆ ಏನು ಬೇಕು ಏನು ಬೇಡ ಎನ್ನುವುದನ್ನು ನಾನು ಕೇಳುವ ಮುಂಚೆನೆ ಇಲ್ಲಿವರೆಗೆ ನಿನ್ನ ಪ್ರಾಣವನ್ನೇ ಒತ್ತೆ ಇಟ್ಟು ಇಲ್ಲಿವರೆಗೆ ಎಲ್ಲವನ್ನು ಕೊಡಿಸುತ್ತಾನೆ ಬಂದಿರುವೆಪ್ಪ.
ಕಿರಣ, ನಿನ್ನ ಬಿಟ್ರೆ ನನಗಾಗ್ತಾರೆ ಕಣೋ.
ಅದು ಅಲ್ಲದೆ ನನ್ನ ತಮ್ಮನೊಬ್ಬ ದೊಡ್ಡ ಸಹಾಯಕನಾಗಬೇಕು ಎಂಬ ಮಹದಾಸೆಯಿಂದ ಡಬಲ್ ಡಿಗ್ರಿ ಮುಗಿಸಿದರೂ ಕೂಡ ನಿನ್ನ ಓದನ್ನು ಅರ್ಧಕ್ಕೆ ನಿಲ್ಲಿಸಿರುವೆ. ಆ ದ್ವಾಪರ ಯುಗದಲ್ಲಿ ಆ ಶ್ರೀರಾಮಚಂದ್ರ ನಾನು ಇಲ್ಲೇ ಇದ್ದರೆ ನನ್ನ ತಮ್ಮ ಭರತನಿಗೆ ಪಟ್ಟಾಭಿಷೇಕವಾಗುವುದಿಲ್ಲವೆಂದು ತಿಳಿದು ಅಂದು ತನ್ನ ತಮ್ಮ ಭರತನಿಗಾಗಿ ಅವನಿಗೆ ಪಟ್ಟಾಭಿಷೇಕವಾಗಲಿ ಎಂಬ ಕಾರಣಕ್ಕಾಗಿ ಅಂದು ತನ್ನ ತಂದೆಯ ಮಾತು ಕೇಳಿ ತನ್ನ ಸತಿ ಒಡಗೂಡಿ ತಮ್ಮನಿಗಾಗಿ 14 ವರ್ಷ ವನವಾಸಕ್ಕೆ ಹೋದನಂತೆ. ಆದರೆ ಕಲಿಯುಗದ ಈ ನನ್ನಣ್ಣ ಆ ದ್ವಾಪರಯುಗದ ಶ್ರೀರಾಮಚಂದ್ರನಕ್ಕಿಂತಲೂ ಒಂದು ಕೈ ಮೇಲು.
ಕಿರಣ,
ಹೌದಣ್ಣ, ಏಕೆಂದರೆ ತಾನು ಡಬಲ್ ಡಿಗ್ರಿ ಮುಗಿಸಿದರೂ ಕೂಡ ತನ್ನ ಓದನ್ನು ಅರ್ಧಕ್ಕೆ ನಿಲ್ಲಿಸಿ ತಮ್ಮನಿಗಾಗಿ ಅಲ್ಲಿ ಇಲ್ಲಿ ಕೂಲಿ ಮಾಡುವ ಈ ನಿನ್ನ ಉದಾರ ಗುಣವನ್ನು ಆ ಶ್ರೀರಾಮ ಒಂದು ವೇಳೆ ನೋಡಿದರೆ ಈ ನಿನ್ನ ಗುಣಗಳನ್ನು ನೋಡಿ ನಾಚಿ ಬಹುದೂರ ಹೋಗುತ್ತಿದ್ದನಪ್ಪ, ಬಹುದೂರ ಹೋಗುತ್ತಿದ್ದ.
ಕಿರಣ, ಹೀಗೇಕೆ ಮಾತನಾಡುತ್ತೀನಿ? ಈ ನಿನ್ನಣ್ಣನ ಆಶೀರ್ವಾದ ನಿನಗೆ ಎಂಥದ್ದು ನಿನಗೆ ಗೊತ್ತಿಲ್ಲವೇನೋ ಕಣೋ.
ನಿಜ
ಈ ನಿನ್ನನ್ನ ಜೀವನ ಮಾಡುವುದೇ ನಿನಗೋಸ್ಕರ ಕಿರಣ, ನಿನಗೋಸ್ಕರ. ಆಯ್ತು,
ಅಪ್ಪ, ಫೀ ಕಟ್ಟಲು ನಾಳೆ ಕೊನೆ ತಾರೀಕು ಇರೋದ್ರಿಂದ ನಾನು ಈಗಲೇ ಧಾರವಾಡಕ್ಕೆ ಹೋಗ್ಬೇಕಾಗಿದೆ.
ಹಾ,
ಅಪ್ಪ, ಆಶೀರ್ವಾದ ಮಾಡಪ್ಪ.
ಹೋಗಿ ಬರ್ಪ ಕಿರಣ. ಆ ಬೀರ್ ಸಿದ್ದೇಶ್ವರ ಆಶೀರ್ವಾದ ಸದಾ ನನ್ನ ಮೇಲೆ ಯಾಗಪ್ಪ, ಹೋಗಿ ಬಾ.
ಆಗಲಿ ಅಣ್ಣ, ನೀನು ಕೂಡ ಅಲ್ಲಿ ನನಗೆ ಯಾವ ಕಷ್ಟ ಕಾರ್ಪಣ್ಯದ ತೆರೆಗಳು ಬಂದು ಮುತ್ತಿದರೂ ಸಹಿತ ಅದರಿಂದ ಪಾರಾಗಿ ಬಾ ತಮ್ಮ ಎಂದು ನಿನ್ನ ಹೃದಯದಿಂದ ಈ ನಿನ್ನ ತಮ್ಮನಿಗೆ ನೀನು ಕೂಡ ಆಶೀರ್ವಾದ ಮಾಡೋಣ, ಆಶೀರ್ವಾದ ಮಾಡು.
ಹೇಳು ಕಿರಣ, ಆ ಗುರು ತಂದೆ ಬೀರಸಿದ್ದೇಶ್ವರ ಆಶೀರ್ವಾದ ಸದಾ ನಿನ್ನ ಮಸ್ತಕದ ಮೇಲಿರಲಿ, ಯಾವತ್ತು ನಿನ್ನ ಬೆನ್ನಿಗಿದ್ದು ಕಾಪಾಡೆಂದು ಹಾರೈಸಿದೆ. ಆ ಕಿರಣ, ಆಯ್ತಪ್ಪ,
ಅಣ್ಣ, ಇನ್ನು ಮುಂದೆ ಅಪ್ಪನನ್ನು ಜೋಪಾನ ಮಾಡುವ ಭಾರ ನಿನ್ನದಣ್ಣ.
ಆಗಲಿ
ಮೇಲಿಂದ ಮೇಲೆ ನಿಮ್ಮಿಬ್ಬರಿಗೂ ಶುಭ ಕಾಗದ ಬರೆದರೆ ಮಾತ್ರ ಬರ್ತೇನೆ.
ಆಗಲಿ. ನೀನಿತ್ತ ಕಡೆ ಯಾವುದಕ್ಕೂ ಆ ತಂದೆಯವರ ಜವಾಬ್ದಾರಿ ನನಗಿರಲಿ, ನಿನ್ನ ಗಮನ ಅಭ್ಯಾಸದ ಕಡೆಗೆ ಮಾತ್ರ.
ಆಗಲಿ, ಆಗಲಿ ಅಣ್ಣ.
ಆಯ್ತಪ್ಪ.
ನಗುತ್ತಾ ನಗುತ್ತಾ ಬಾಳೋ ನೀನು 100 ವರುಷ, ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಬಾಳಿನ ದೀಪ ನೀನೇ ಹೌದು, ದೇವರ ರೂಪ ನಿನ್ನ ನಗು. ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ. ಎಂದು ಹೀಗೆ ಇರಲಿ ಇರಲಿ ಹರ್ಷ ಹರ್ಷ. ಉಲ್ಲಾಸದ ಶುಭ ದಿನವೇ, ಸಂತೋಷವೇ ಉಡುಗೊರೆಯೋ. ಶುಭ ದಿನವೇ, ಸಂತೋಷವೇ.